ನೀವು ಗ್ರಾಮ್ ಒನ್ ಫ್ರಾಂಚೈಸಿ ಬಗ್ಗೆ ಕೇಳಿರ್ಬೋದು. ಈಗ ಅದೇ ರೀತಿ ಅಂಚೆ ಫ್ರಾಂಚೈಸಿ ಕೂಡ ನೀವು ಪಡ್ಕೋಬಹುದು. ಪಡ್ಕೊಂಡು ತಿಂಗಳಿಗೆ 50,000ದವರೆಗೆ ಲಾಭನ ನೀವು ಪಡಿಬಹುದು. ಅದು ಹೇಗಂತ ಇವತ್ತು ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಿಮ್ಮದೇ ಆದಂತಹ ಒಂದು ಸ್ವತಃ ಉದ್ಯಮ ಸ್ಥಾಪಿಸಿಕೊಳ್ಳಲು ಇದೊಂದು ಅತ್ಯುತ್ತಮ ಅವಕಾಶ. ಅಂಚೆ ಫ್ರಾಂಚೈಸಿ ಯೋಜನೆಯಿಂದ ನೀವು ಕಡಿಮೆ ಹೂಡಿಕೆಯಲ್ಲಿ ತಿಂಗಳಿಗೆ 50,000ದವರೆಗೆ ಆದಾಯನ ಗಳಿಸಬಹುದು. ಅದು ನಗರ ಮತ್ತು ಹಳ್ಳಿಗಳಲ್ಲಿ ಈ ಯೋಜನೆ ಲಭ್ಯವಾಗಿದೆ. ಅದೇ ರೀತಿ ಈ ಅಂಚೆ ಫ್ರಾಂಚೈಸಿ ಅಂದರೆ ಏನಂದರೆ, ನೀವು ಗ್ರಾಮ ಒನ್ ಫ್ರಾಂಚೈಸಿ ಬಗ್ಗೆ ಕೇಳಿರ್ಬೋದು. ಗ್ರಾಮ ಒನ್ ಫ್ರಾಂಚೈಸಿಯನ್ನು ಪಡೆದು ಕರ್ನಾಟಕ ಸರ್ಕಾರದ ಸೇವೆಗಳನ್ನು ಗ್ರಾಮದಲ್ಲಿಯೇ ಜನರ ಸೌಲಭ್ಯಕ್ಕೋಸ್ಕರ ಒದಗಿಸಿಕೊಡುವುದು ಅದೊಂದು ಗ್ರಾಮ ಒನ್ ಫ್ರಾಂಚೈಸಿ ಆಗಿದೆ. ಅದೇ ರೀತಿ ಅಂಚೆ ಇಲಾಖೆಗೆ ಸಂಬಂಧಪಟ್ಟಂತೆ ಅಂಚೆ ಫ್ರಾಂಚೈಸಿ ಸ್ಪೀಡ್ ಪೋಸ್ಟ್ ಆಗಿರ್ಬೋದು, money transfer, pension distribution, stamp sales ಇವುಗಳಿಂದ ನೀವು ಅಂಚೆ ಫ್ರಾಂಚೈಸಿಯನ್ನು ಪಡೆದು ಆದಾಯನ ಮಾಡಬಹುದು. ಇದರ ಉದ್ದೇಶ ಏನಪ್ಪ ಅಂದರೆ ಸೇವೆಗಳನ್ನು ಎಲ್ಲೆಡೆ ಸಮಾನವಾಗಿ ಹಂಚುವುದು ಈ ಅಂಚೆ ಫ್ರಾಂಚೈಸಿಯ ಉದ್ದೇಶ ಆಗಿದೆ. ಮತ್ತು ಅದೇ ರೀತಿ ಈ ಅಂಚೆ ಫ್ರಾಂಚೈಸಿ ಪಡೆಯಲು ಅರ್ಹತೆ ಮತ್ತು ಅಗತ್ಯತೆಗಳೇನು ಅಂತಂದರೆ, ವಿದ್ಯಾರ್ಹತೆ ಕನಿಷ್ಠ 8ನೇ ತರಗತಿ ಅಂತೂ ಪಾಸಾಗಿರಬೇಕು. ನೋಡಿ, ಇಲ್ಲಿ 8ನೇ ತರಗತಿ ಪಾಸಾಗಿರಬೇಕು. ಮತ್ತು ವಯಸ್ಸು 18 ಮೇಲ್ಪಟ್ಟಿರಬೇಕು. ಪೌರತ್ವ ಭಾರತೀಯ ನಾಗರಿಕನಾಗಿರಬೇಕು. ಭಾರತ ಸರ್ಕಾರದ ಅಂಚೆ ಸೇವೆ ಆಗಿರೋದ್ರಿಂದ ಇಲ್ಲಿ ಭಾರತೀಯ ನಾಗರಿಕನಾಗಿರಬೇಕು. ಮತ್ತು ಅದೇ ರೀತಿ ಪಿಂಚಣಿದಾರರಿಗೆ ಆದ್ಯತೆ ಕೊಡಲಾಗ್ತದೆ. ಅದರ ಜೊತೆಗೆ ಕಂಪ್ಯೂಟರ್ ಜ್ಞಾನ ಅಗತ್ಯತೆ ಬಹಳ ಇದೆ ಇಲ್ಲಿ. ಯಾಕಂದರೆ ಕಂಪ್ಯೂಟರ್ ಯುಗ, ಈ ಕಂಪ್ಯೂಟರ್ ಯುಗದಲ್ಲಿ ಎಲ್ಲ ಸೇವೆಗಳು ಬೆರಳ ತುದಿಯಲ್ಲಿ ಸಿಗಬೇಕಂದ್ರೆ ಕಂಪ್ಯೂಟರ್ ಜ್ಞಾನ ಅತ್ಯಂತ ಅವಶ್ಯಕವಾಗಿದೆ. ಆದ್ದರಿಂದ ಕಂಪ್ಯೂಟರ್ ಜ್ಞಾನನೂ ನಿಮಗೆ ಇರಬೇಕು. ಮತ್ತು ಅದೇ ರೀತಿ ಸ್ಥಳ ಮತ್ತು ಮೂಲ ಸೌಕರ್ಯ, ಕನಿಷ್ಠ 100 ಚದರ ಅಡಿ ವಿಸ್ತೀರ್ಣದ ಒಂದು ಸ್ಥಳ ನೀವು ಜಾಗ ನಿಮ್ಮ ಹತ್ರ ಇರಬೇಕು. ಸರಿಯಾದ ವ್ಯಾಪಾರ ಸ್ಥಳ ಅಂದರೆ ನೀವು ಅಂಚೆ ಫ್ರಾಂಚೈಸಿಯನ್ನು ಸ್ಥಾಪನೆ ಮಾಡೋಕ್ಕೆ ಜನರಿಗೆ ಸರಳವಾಗಿ ತಲುಪಲು ಸಾಧ್ಯವಾದಂತಹ ಸ್ಥಳದಲ್ಲಿ ನೀವು ವ್ಯಾಪಾರ ಸ್ಥಳನ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಉತ್ತಮವಾದಂಥ ವಿದ್ಯುತ್ ಸಂಪರ್ಕ, ಗ್ರಾಹಕರಿಗೆ ಸುಲಭ ಪ್ರವೇಶ ಅಂದರೆ ಈಸಿಯಾಗಿ ಪ್ರತಿಯೊಬ್ಬರು ನಿಮ್ಮ ಒಂದು ಫ್ರಾಂಚೈಸಿ ಹೊಂದಿರುವ ಸ್ಥಳದ ವಿಳಾಸವನ್ನು ಹುಡ್ಕೊಳ್ಳಿಕ್ಕೆ ಅನುಕೂಲ ಆಗುವಂಥ ಸ್ಥಳದಲ್ಲಿ ನೀವು ಈ ಫ್ರಾಂಚೈಸಿ ಸ್ಥಳವನ್ನು ಆಯ್ಕೆ ಮಾಡ್ಕೋಬೇಕು. ಅದೇ ರೀತಿ ಹೂಡಿಕೆ ಮತ್ತು ವೆಚ್ಚ ಏನಪ್ಪಾ ಅಂತಂದರೆ, ಭದ್ರತಾ ಠೇವಣಿ ₹5,000 ಮತ್ತು ಅರ್ಜಿ ಶುಲ್ಕ ₹5,000. SC ST ಮಹಿಳಾ ಅಭ್ಯರ್ಥಿಗಳಿಗೆ ವಿನಾಯಿತಿ ಇದೆ, ಯಾವುದೇ ರೀತಿಯಾದಂಥ ಶುಲ್ಕ ಇಲ್ಲ. ಮತ್ತು ಅದೇ ರೀತಿ ಒಟ್ಟು ಹೂಡಿಕೆ, ನೀವು ಯಾವ ರೀತಿಯಾದಂಥ ಒಂದು ಸಾಧನ ಪರಿಕರಗಳನ್ನು ಹೊಂದುತ್ತೀರೋ ಅದರ ಮೇಲೆ ನಿಮ್ಮ ಹೂಡಿಕೆ ಡಿಪೆಂಡ್ ಆಗಿರುತ್ತೆ. ಅದು 2 ಲಕ್ಷ ಆಗಿರ್ಬೋದು ಅಥವಾ 10 ಲಕ್ಷ ಆಗಿರ್ಬೋದು. ಹೂಡಿಕೆ ಈ ರೀತಿಯಾಗಿ ನೀವು ಮಾಡಬಹುದು. ಅದೇ ರೀತಿ ಅರ್ಜಿ ಸಲ್ಲಿಸೋದು ವಿಧಾನ ನೋಡ್ಕೋಬೇಕಾದ್ರೆ ಎಲ್ಲಿ ಇದೆ ಅರ್ಜಿ ಸಲ್ಲಿಸ್ಬೋದು ಅಂದರೆ, ನೀವು ಈ ವಿಡಿಯೋದ ಒಂದು ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕಲ್ಲಿ ನೀವು ಡೌನ್ಲೋಡ್ ಮಾಡುವಂಥ ಅರ್ಜಿ ನಮೂನೆ, ದಾಖಲೆಗಳು ಯಾವ್ಯಾವ್ದು ಅಂದರೆ Aadhaar card, PAN card, address proof, ಇವುಗಳನ್ನು ಈ ಅರ್ಜಿ ಡೌನ್ಲೋಡ್ ಮಾಡಿ ಅದನ್ನು ಫಿಲ್ ಮಾಡಬೇಕು. ಫಿಲ್ ಮಾಡಿದ ನಂತರ ಜಿಲ್ಲಾ ಅಂಚೆ ಕಚೇರಿಗೆ ಸಲ್ಲಿಸಬೇಕು. ಸಲ್ಲಿಸಿದ ನಂತರ ಅಲ್ಲಿ ಒಂದು ನಿಮಗೆ ನಿಮ್ಮ ಒಂದು ಅರ್ಜಿ ಅನುಮೋದಿಸಿದರೆ ನಿಮಗೆ ತರಬೇತಿ ಕೊಡ್ತಾರೆ. ತರಬೇತಿ ಕೊಟ್ಟು ಅಂಚೆ ಫ್ರಾಂಚೈಸಿನ ಪ್ರಾರಂಭ ಮಾಡೋಕ್ಕೆ ಅವಕಾಶನ ಅಲ್ಲಿ ಅಧಿಕೃತ ದಾಖಲೆಯನ್ನು ಕೊಡ್ತಾರೆ. ಅಂಚೆ ಫ್ರಾಂಚೈಸಿಯನ್ನು ದಾಖಲೆ ಸ್ಥಾಪನೆ ಮಾಡಿದ್ವಿ. ಅದೇ ರೀತಿ ಆದಾಯ ಮೂಲಗಳು ಯಾವ್ದ್ಯಾವ್ದು ಅಂತ ನಾವು ನೋಡಿದ್ರೆ, ಸ್ಪೀಡ್ ಪೋಸ್ಟ್ 3ರಿಂದ 5 ರೂಪಾಯಿ ಪ್ರತಿ ಕಸ್ಟಮ್ಗೆ, ಮನಿ ಟ್ರಾನ್ಸ್ಫರ್ 1%ರಿಂದ 2%, ಪೆನ್ಷನ್ ಡೆಲಿವರಿ 10 ಪ್ರತಿ ಗ್ರಾಹಕರ ರೂಪಾಯಿ, ಮತ್ತು ಅದೇ ರೀತಿ ಸ್ಟ್ಯಾಂಪ್ ಸೇಲ್ 3% ಲಾಭ. ಗ್ರಾಮೀಣ ಪ್ರದೇಶದಲ್ಲಿ 20ರಿಂದ 30 ಸಾವಿರ ರೂಪಾಯಿ, ನಗರ ಪ್ರದೇಶದಲ್ಲಿ 40ರಿಂದ 50 ಸಾವಿರ ರೂಪಾಯಿ ಆದಾಯನ ಇಲ್ಲಿ ನೀವು ಪಡಿಬಹುದು. ಇಲ್ಲಿ ಉದಾಹರಣೆಯ ಲೆಕ್ಕಾಚಾರ ನೋಡಬೇಕಾದ್ರೆ ಸ್ಪೀಡ್ ಪೋಸ್ಟ್ 30 ಸ್ಪೀಡ್ ಪೋಸ್ಟ್ ಮಾಡಿದ್ರೆ 5 ರೂಪಾಯಿಗೆ ಒಂದು ಸ್ಪೀಡ್ ಪೋಸ್ಟ್ ಅಂದರೆ 150 ರೂಪಾಯಿ. ಮನಿ ಟ್ರಾನ್ಸ್ಫರ್ 1 ಲಕ್ಷ ರೂಪಾಯಿ ನೀವು ಮನಿ ಟ್ರಾನ್ಸ್ಫರ್ ಮಾಡಿದ್ರೆ ಅದರಲ್ಲಿ 1% ಅಂದರೆ 1,000 ರೂಪಾಯಿ ಆದಾಯ. ಪೆನ್ಷನ್ ಡೆಲಿವರಿಯನ್ನು ನೀವು 20 ಮಾಡಿದ್ರೆ ಪ್ರತಿ ವ್ಯಕ್ತಿಗೆ 10 ಅಂದರೆ 200 ರೂಪಾಯಿ. ಮತ್ತು ಅದೇ ರೀತಿ ಸ್ಟ್ಯಾಂಪ್ ಸೇಲ್ 5,000ದಿಂದ ರೂಪಾಯಿ ನೀವು ಸ್ಟ್ಯಾಂಪ್ ಸೇಲ್ ಮಾಡಿದ್ರೆ 3% ಅಂದರೆ 150 ರೂಪಾಯಿ ಅದಾಗುತ್ತೆ. ಒಟ್ಟು ದಿನದ ಆದಾಯ 1,500 ರೂಪಾಯಿ ಮತ್ತು ತಿಂಗಳಿಗೆ 45,000 ರೂಪಾಯಿ ಆದಾಯನ ನೀವು ಪಡಿಬಹುದು. ಈ ಅರ್ಜಿಯನ್ನು ಯಾರು ಸಲ್ಲಿಸಬಹುದು ಅಂತಂದರೆ ನಿವೃತ್ತ ಪಿಂಚಣಿದಾರರು ಮತ್ತು 8ನೇ 10ನೇ ತರಗತಿಯ ಯುವಕರು ಮತ್ತು ಅದೇ ರೀತಿ ಗ್ರಾಮೀಣ ವ್ಯಾಪಾರಿಗಳು, ಮಹಿಳಾ ಉದ್ಯಮಿಗಳು, ಉದ್ಯೋಗವಿಲ್ಲದವರಿಗೆ ಇದು ಒಂದು ಉತ್ತಮ ಅವಕಾಶ. ಈ ಯೋಜನೆಯಿಂದ ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸಿ ನಿಮ್ಮ ಜೀವನ ಮಟ್ಟದಲ್ಲಿ ಸುಧಾರಣೆ ತರಬಹುದು. ಆದ್ದರಿಂದ ಈಗಲೇ ಅರ್ಜಿಯನ್ನು ಸಲ್ಲಿಸಿ ಈ ಅಂಚೆ ಫ್ರಾಂಚೈಸಿಯನ್ನು ಪಡೆದು ನಿಮ್ಮ ಹೊಸ ಉದ್ಯಮವನ್ನು ಪ್ರಾರಂಭಿಸಬಹುದು. ಸ್ನೇಹಿತರೆ, ಈ ರೀತಿಯಾಗಿ ಅಂಚೆ ಫ್ರಾಂಚೈಸಿಯನ್ನು ಪಡ್ಕೊಳ್ಳುವಂತಹ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಂಡ್ವಿ. ಇದೇ ರೀತಿಯಾದಂತಹ ವಿಡಿಯೋನ ನೋಡೋಕ್ಕೆ ನಮ್ಮ ಚಾನಲ್ನ Subscribe ಮಾಡಿ. ಮತ್ತೆ ಸಿಗೋಣ ಒಂದು ಹೊಸ ವಿಡಿಯೋದಲ್ಲಿ. ಧನ್ಯವಾದಗಳು.